ಯಾರೂ ಅಳಬಾರ್ದು. ಅವ್ರು ಏನು ಒಳ್ಳೆಯ ಕಾರ್ಯ ಮಾಡ್ಯಾರ, ನಗನಗ್ತಾ ಅವ್ರ ಮನೆಯವರು ಅದೇ ರೀತಿ ಹೋದರು.
ಹಾಂ ಸರ್, ಬಂದ್ರಿ. ಅಪ್ಪಾಜಿ ಮಾತು ಹೇಳ್ತಾರ.
ಹೌದು.
ಅವ್ರ ಮನೆಯವರು ಇದೇ ರೀತಿ
ಒಳ್ಳೆಯ.
ಸಾವು. ಮತ್ತು ಇವರು ಓಡಾಡ್ಕೊತಾನೆ ನೋಡ್ರಿ, ಸಾಯಂಕಾಲ ಬಂದಾರ, ಅಲ್ಲಿ ಮನೆಗೆ ಹೋಗ್ಯಾರ, ಅಲ್ಲಿ ಹೋಗ್ಯಾರ, ಇಲ್ಲಿ ಹೋಗ್ಯಾರ,
ಮಧ್ಯಾಹ್ನ ಮಠಕ್ಕೂ ಬಂದಾರ ಅಪ್ಪಾಜಿ.
6 ಗಂಟೆಗೆಲ್ಲ ಆಸನ.
ಶಿವಾನುಭವ ಗೋಷ್ಠಿ ಮಾಡ್ಯಾರ ಅಂತ ಹೇಳಿದ್ರು.
ಹೌದು.
ಇಷ್ಟೆಲ್ಲ ಮಾಡಿ ಆರಾಮ್ ಸರಿ ಯಾರ್ಲಿಂದ ಏನೂ ತಕ್ಲೀಫ್ ಕೊಡ್ಲಾರ್ದಂಗೆ, ಯಾರಿಗೆ ಇದು ಮಾಡ್ಲಾರ್ದಂಗೆ ಅವ್ರು ನಗ್ನಗ್ತಾ ಹೋಗ್ಯಾರ.
ಹೌದು.
ಸ್ವಲ್ಪ ನಾವು ದುಃಖ ಆಗ್ತದೆ, ಆಗಲ್ಲ ಅಂತಲ್ಲ, ಆಗ್ತದೆ. ಆದ್ರೂ ನಾವು ಅದನ್ನು ಮಾಡ್ಕೋಬಾರ್ದು. ಅವ್ರು ತಮ್ಮ ಕರ್ತವ್ಯ ಏನದ ಎಲ್ಲ ಪೂರೈಸ್ಯಾರ.
ಹೌದು.
ಪಾರಮಾರ್ಥನೂ ಲೌಕಿಕನೂ ಎರಡೂ ಪೂರೈಸ್ಯಾರ.
ಹೌದು. ಬರ್ಲಿ.
ಈ ಕಡೆ ಬಾಲ್ಕಿಯಲ್ಲಿ ನೂರಾರು ಮನೆಗೆ ಶಿವಾನುಭವ ಗೋಷ್ಠಿ, ಸುಮಾರು 200-300 ಮನೆ ಶಿವಾನುಭವ ಗೋಷ್ಠಿ ಆಗಿದಾವೆ.
ಹೌದು. ಬೆಂಗಳೂರಿಗೆ. ಹಾಂ,
ಆ ನಂತರ ನಮ್ಮ ಮಠದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಂಡ್ರು.
ಫೋನ್ ಹತ್ತಾನ.
ನಿನ್ನೆ ನಮ್ಮದು ಅಮೃತ ಮಹೋತ್ಸವಕ್ಕೆಲ್ಲ ಅಭಿಪ್ರಾಯ ಎಲ್ಲ ಅವರೇ ಬರ್ದಾರೆ.
ಅವರೇ ಬರ್ಬೇಕು.
ಭಾಳ ಚಲೋ ಬರೀತಾರಂತೆ, ಅವರಿಗೆ ನಾವು ಕರೆಸಿ ಹೇಳಿ ಕೊಟ್ವಿ. ಕೊನೆ ಶರಣು ಸಮರ್ಪಣೆನೂ ಅವರೇ ಮಾಡ್ಯಾರ.
ಅವರೇ ಅವರೇ
ದೇವರು ಕರೆ ಬಂದಾಗ ಯಾರೇನು ಮಾಡ್ತಾರೆ? ಅವ್ರು ಇನ್ನೂ ಸ್ವಲ್ಪ ಏನೋ ನೋಯಿಸ್ಲತ್ತಂದ್ರೆ ಹಾಸ್ಪಿಟ್ಲ್ಗೆಲ್ಲ ಒಯ್ಲಾಕ ಬರ್ತದೆ, ಏನೂ ಬರ್ತದೆ, ಏನೇನು ಎಷ್ಟು ತಡನೇ ಮಾಡಿಲ್ಲ, ಅವ್ರಿಗೆ ಏನೂ ನೋವೂ ಆಗಿಲ್ಲ.
15-20 ನಿಮಿಷ ಎಲ್ಲ.
ಹಾಂ, ಅಷ್ಟೇ. ಅದಕ್ಕೆ ನಾವೆಲ್ಲ ಏನಿಲ್ಲ, ಇರೋ ತನಕ ಏನು ಬದುಕು ಮಾಡ್ತೀವಿ ಅದೇ ಖರೆ ಬದುಕದ. ಅವ್ರು ಸಾರ್ಥಕ ಬದುಕನ್ನು ಬಾಳ್ಯಾರ, ಸಾರ್ಥಕ ಬದುಕನ್ನು ಇದು ಮಾಡ್ಯಾರ. ಈ ಕಡೆ ಬಸವ ತತ್ವನೂ ಮಾಡ್ಯಾರ. ಲೌಕಿಕ ಜೀವನ ಮಕ್ಕಳಿಗೆಲ್ಲ ಓದು ಬರಹ ಎಲ್ಲ ಕಲಿಸಿ ದೊಡ್ಡ ಹುದ್ದೆಯಲ್ಲಿ ಅದ ಯಾರ್ದವ್ರು ತಮ್ಮ ತಮ್ಮ ಕಾರ್ಯದಲ್ಲಿ ತೊಡಗಿಸ್ಕೊಂಡಾರ. ಅದಕ್ಕೆ ಅಂಥ ಕಾರ್ಯವನ್ನು ಮಾಡಿದಂಥ ವೀರಣ್ಣನವರು ವಿಶೇಷವಾಗಿ ಅವ್ರು ನಮ್ಮ ಮಠಕ್ಕೆ ಬಂದು ಏನಾರ ಒಂದು 20 ವರ್ಷ ಆಯಿತು, ಹೆಚ್ಚಿಗೆ ಆಯಿತು,
ಇಲ್ಲ, 25 ವರ್ಷ ಆಯ್ತು.
25 ವರ್ಷ ಆಯ್ತು. 25.
25 ವರ್ಷ ಆಯಿತು. ಶುರು ಶುರು ನಮಗೆ ಇವ್ರ ಪರಿಚಯ ಇರಲಿಲ್ಲ. ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ಫೋನ್ ಮಾಡಿದ್ರು, ಹಿಂಗೆ ವೀರಣ್ಣ ಅಂತಾರ ರೀ, ನಾವು ನಿಮ್ಮ ಮಠದಾಗ ಏನಾರ ಅವರು ಬರೆಯೋದು ಗಿರೆಯೋದು ಇದ್ದರು ಕರ್ಸ್ಕೊಂಡ್ರೆ ಚಲೋ, ಕಷ್ಟದಾಗಾರ ಅವರು ಅಂತಂದರು. ಅವ್ರು ಬಂದರು. ಬಂದಮೇಲೆಲ್ಲ ಪತ್ರ ವ್ಯವಹಾರ ಅದು ಎಲ್ಲ ಜವಾಬ್ದಾರಿ ತಗೊಂಡು ಮಾಡ್ಲತ್ತರು. ಆ ನಂತರ ನಮ್ಮ ಶಿವ ಮಹಾದೇವ್ ಕುಂಬಾರವ್ರ ಮನೆಗೆ ನಾವು ಅವಾಗ ಹೋಗ್ತಿದ್ವಿ ಶಿವಪ್ರಕಾಶ್ ಅವ್ರ ತಂದೆ. ಅವ್ರು ನಮ್ಮ ಮಗನಿಗೆ ಎಲ್ಲಾರ ಅಂದ್ರೆ ನಾನು ಸುಮ್ಮ ಸಹಜವಾಗಿ ಹೇಳ್ದೆ, ಈಗ ನಮ್ಮಲ್ಲಿ ವೀರಣ್ಣ ಕುಂಬಾರ್ ಅಂತಾರೆ, ಅವ್ರ ಮಗ ಅರ ರೀ. ಅವ್ರು ಬಂದರು, ನೋಡಿದ್ರು, ಪಸಂದ್ ಮಾಡಿದ್ರು. ಅದು ಅವ್ರ ಮದುವೆ ರೇಟ್ ಸಿಂಪಲ್. ಬಹುತೇಕ ನನ್ನ ಜೀವನದಲ್ಲಿ ಅಷ್ಟು ಸಿಂಪಲ್ ಮದುವೆ ಮಾಡಿದ್ದು ಶಿವಪ್ರಕಾಶ್ ಅವ್ರದ್ದೇ ಅಂತ ನಾನು ತಿಳ್ಕೊತೀನಿ. ಅಷ್ಟು ಸಿಂಪಲ್ ಅಂದ್ರೆ ಅಷ್ಟು ಸಿಂಪಲ್. ಒಂದು ಶಿವಾನುಭವ ಗೋಷ್ಠಿ, ವಾರದ ಶಿವಾನುಭವ ಗೋಷ್ಠಿ ಅಲ್ಲೊಬ್ಬರ ಮನ್ಯಾಗ ಅದು ನಡೆದಿತ್ತು. ಅಲ್ಲೇ ಇಬ್ಬರಿಗೆ ಸರ ಹಾಕಿ, ಅಲ್ಲೇ ಇದು ಅಕ್ಷತ ಹಾಕಿ ಮದುವೆ ಮಾಡ್ಕೊಟ್ರು. ಆ ಜಾಗ ಶಿವಾನುಭವ ಗೋಷ್ಠಿದಾಗ. ಮತ್ತು ಅವ್ರ ಮಗಂದು ನಮ್ಮ ಮಠದಾಗ ನಾವು ಮಾಡ್ದಂಗೆ ಅನ್ನಿಸ್ತದೆ.
ಹಾಂ, ಮಠದಾಗೆ ಅಪ್ಪ.
ಹಾಂ, ಮಠದಾಗೆ.
ಮಠದಾಗೆ ಬರೋ.
ಹಾಂ, ಅವ್ರ ಮಗನ ಮಠದಾಗ ಮಾಡಿದ್ವಿ. ಹೀಗೆ ಎಲ್ಲನೂ ಮಠದ ಇದರನ್ನೇ ಅವರೆಲ್ಲ ಆಶ್ರಯದಲ್ಲೇ ಎಲ್ಲ ಅವ್ರ ಸೇವೆಗೆ ಎಲ್ಲನೂ ಚೆಂದಾಗಿ ಅದ ರೀ. ಎಲ್ಲರೂ ಅವ್ರ ಮಗನೂ ಹೈದ್ರಾಬಾದ್ಗೆ ಇಂಜಿನಿಯರ್ ಆದ. ಎಲ್ಲ ತಮ್ಮ ಕರ್ತವ್ಯ ಏನು ಮಾಡ್ಯಾರ ಮಾಡ್ಯಾರ. ನಾವು ಬಯಸ್ತೀವಿ ಇನ್ನೂ ಇರ್ಬೇಕಂತ ನಾವು ಬಯಸ್ತೀವಿ. ಎಲ್ಲನೂ ನಾವು ಬಯಸಿದಂಗೆ ಹೆಂಗೆ ಆಯ್ತದೆ ಹೇಳ್ರಿ. ಈಗ ನೋಡಿರಿ, ನಾವು ನೋಡ್ತಾ ನೋಡ್ತಾನೆ ಯಾರಿಗೂ ಅದು ಶಾಕ್ ಆಯ್ತು, ಎಲ್ಲರಿಗೂ ಶಾಕ್ ಆಯ್ತು. ಹಾಂ, ಆಶ್ಚರ್ಯ, ಎಲ್ಲರಿಗೂ ಆಶ್ಚರ್ಯ.
ಇವತ್ತು ಮಧ್ಯಾಹ್ನ ಮಠಕ್ಕೆ ಬಂದಾರ್ರಿ ಅಪ್ಪರಿ.
ಜೊತೆ ದಿವ್ಸ.
ಒಂದ್ ತಾಸ್ ಕುಂತಾರ ಮಠದಾಗ ರೀ.
ದಿವಸ ನಾವು
ಹಾ ರೀ, ಅವ್ನ ಅಭಿಪ್ರಾಯ ಎಲ್ಲ ಇದು ಮಾಡೋದ.
ದಿವಸ 1 ಗಂಟೆಗೆ, 12 ಗಂಟೆಗೆ ನಾವು ದಿವಸ ಚಿಂತನೆ ಮಾಡ್ತೇವೆ. ಅವರೇ ಓದ್ತಾರೆ.
ಮಧ್ಯಾಹ್ನ ಒಂದ್ ತಾಸ್ ಮಠದಾಗ ಇದ್ರು.
ಕನ್ನಡ ಸರ್ ಅವರು ದಿವಸ
ಇಲ್ಲಾಂದ್ರೆ ಮಠಕ್ಕೂ ಬಂದಿರ್ರಿ ಊರಾಗ. ನಮ್ಮಲ್ಲಿ ಆಫೀಸ್ದಾಗ ಬಂದು ಅವ್ರು ನಿನ್ನಿಂದ ಅಭಿಪ್ರಾಯ ಎಲ್ಲ ಟೈಪ್ ಮಾಡುವ ಸಂಗಮೇಶ್ ಮತ್ತೆ ಮಾಡಟ್ಟಿ ಅಂತ ಹೇಳಿ ಅವರು ಹೋಗ್ತೇವೆ ಅಂತ ಮತ್ತೆ ಒಂದು ತಾಸು ಕೂತ್ ಎಲ್ಲರೂ ರೆಡ್ಡಿ ಸರ್ ಇದ್ರು ರೀ, ಎಲ್ಲರೂ ಅವರೆಲ್ಲ ಭೇಟಿ ಮಾಡಿ ಬಂದ್ರು. ಮತ್ತೆ ಗುರುಕುಲಕ್ಕೆ ಹೋಗತ್ತ ಅಂತ ಹೇಳಿದ್ರು ಮತ್ತೆ.
ಶ್ರಾವಣ ಮಾಸ.
ನಮ್ಮಲ್ಲಿ ಅದೇ ಜೆರಾಕ್ಸ್.
ಶ್ರೀದೇವಿ ತಗೊಂಡ್ ಬಂದ್ರಿ. ಶ್ರಾವಣ ಮಾಸ ಮಾಲಿಕೆ ಒಳಗೆ ಶ್ರೀದೇವಿ ಉಪನ್ಯಾಸ ಕೊಟ್ಟಿದ್ರು.
ಶ್ರಾವಣ ಮಾಸ.
ಲೆಟರ್ ತೊಗೊಂಡ್ಬಂದ್ರು, ಜೆರಾಕ್ಸ್ ಮಾಡ್ಕೊಂಡ್ರು.
ನಮ್ಮಲ್ಲೇ ಜೆರಾಕ್ಸ್ ಮಾಡ್ಕೊಂಡ್ರು. ಜಯದೇವ ತಲಿ ಕಡೆ ಒಂದ್ರಿ ಶ್ರೀದೇವಿ ಪ್ರವಚನ ಹೇಳಕ್ ಹೇಳ್ರಿ ಮುಂದಿನ ಸಲ, ಅದೊಂದು ಜೆರಾಕ್ಸ್ ಕೊಡ್ರಿ ಅಂತ ಹೇಳಿ.
ಇವತ್ತು ಕುಂತ ಅದೇ ಎಲ್ಲ ಚರ್ಚೆ ಮಾಡ್ಯಾರ ನನ್ನ ಜೋಡಿ ಕುಂತು. ಎಲ್ಲ ಹಿಂಗೆ ಹಿಂಗೆ ಹೇಳವ, ಚಲೋ ಅದ ಎಲ್ಲ ಅಂತೇಳಿ ಎಲ್ಲ ಚಂದ ಮಾತಾಡ್ಯಾರಿ ಅಪ್ಪ ಚಂದ. ಅವ್ರಿಗೆ ಒಟ್ಟು ಹಿಂಗೆ ಏನಂತ ಏನಿಲ್ಲ ರೀ, ಅಗ್ದಿ ಸರಳ ಇದ್ದರು, ಏನೇನು ಅನ್ಸಿಲ್ಲ ರೀ ಅಪ್ಪರೇ.
ಜರ
ಈಗ ಮನೆಗೆ ಬರ್ನಾಗ ಒಂದು ಅರ್ಧ ತಾಸಿಂದ ಯಾಕೋ ಹೆಂಗೆಂಗೋ ಮಾಡ್ಲತ್ತಾರ.
ಪಸಿನ
ಹೆಂಗೆಂಗೋ ಮಾಡ್ಲತ್ತಾರ ಅಂದ ಕೂಡಲೇ ನೀ ಜಲ್ದಿ ಬಾ, ನಾನು ಓಡಿ
ಹೋಗಮ್ಮಿ ಅಂತಂದು ಉಲ್ಟಿ ದವಾಖಾನ ಕೆಳಗೆ ಅಂಕಲಿಗೆ ಆಟೋ ತೊಗೊಂಡ್ ಬರ್ರಿ ಅಂತ ಓನರಿಗೆ ಹೇಳಟ್ಗೆನೆ ಉಲ್ಟಿ ಮಾಡ್ಕೊಂಡವ್ರು. ಹಂಗೆ ಉಲ್ಟಿ ಮಾಡ್ಕೊಂಡಾರ ಅಂದ್ರೆ ಹಿಂಗೆ ಹಿಂಗೆ ಕಣ್ಣು ಮಾಡ್ಲತ್ತರು ಹಿಂಗೆ ಬಿದ್ದು. ಅಂದ್ರೆ ಇವ್ರಿಗೆ ಏನೋ ತ್ರಾಸ ಆಗ್ಲತ್ತದ, ಬಹುಶಃ ಇದು ಪ್ಯಾರಲಿಸಿಸ್ ಏನಾರೇ ಆಗ್ಲತ್ತದೇನೋ. ಹಾಗೆ ಆಂಟಿಯವ್ರು ನಮ್ಮ ಮಾಲಕರೆಲ್ಲ ಕೈ ಕಾಲೆಲ್ಲ ತಿಕ್ಲತ್ತೀವಿ, ಹಾಗೆ ಎದೆ ತಿಕ್ಲತ್ತೀನ್ರಿ, ಎದೆ ತಣ್ಣಗೆ ಬೀಳಕತ್. ನಂಗೆ ಜರ ಯಾಕೋ ಡೌಟೇ ಹೊಡ್ತದ.
ಪೂರಾ ಹಿಂಗೆ ಎದಿ ತಿಕ್ಲತ್ರ ಬಡಿಬೇಕಲ್ರಿ, ಏನೋ ಆಗಲೇ ಆಯ್ತದು. ಅವನು ಬಾಬಾ ಬಾಬಾ ಅಲ್ಲತ್ರ ಹಿಂಗೆ ಡಬ್ ಇದ್ದರಿ. ನಾ ಸೀದಾ ಮಾಡ್ದೆ. ಹಿಂಗೆ ಹಿಂಗೆ ಒಂದು ಎರಡು ಸಾರಿ ಝಟ್ಕಿ ಹೊಡ್ದಂಗೆ ಮಾಡೋರು, ಗಪ್ಪೆ ಆದ್ರ ಆಯ್ತು. ಡಬ್ ಮಕ್ಕೊಂಡವ್ರಿಗೆ ನಾನೇ ಎತ್ತಿ ಹಿಂಗೆ ಅಂಗತ್ ಮಾಡಿ ಎದಿ ತಿಕ್ಲತ್ತ. ಅದು ಹಿಂಗೆ ಅಂಗತ್ ಮಾಡಿರಪ್ಲೆ ಹಿಂಗೆ ಎರಡು ಸಾರಿ.